Thank you

ಮೂವತ್ತೊಂದು ವರ್ಷ ಆಗಿ ಸತ ರಿಜಿಸ್ಟ್ರೇಷನ್ ಆಗಿ ದಯವಿಟ್ಟು ಯಾವುದೇ ಕಾಂಪ್ಲಿಕೇಟ್ ವ್ಯಕ್ತಿಗಳು ಮಾತ್ರ ಮಾತಾಡೋದು ಕೂಡ ಇಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ ನೀವು ಸಹಕಾರ ಕೊಡಬೇಕು ಮತ್ತೆ ಮಾತಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮಾಡ್ತಾ ಇದ್ದೀನಿ ಹಾಗೆ ಸಂಘದ ಮಾಜಿ ಅಧ್ಯಕ್ಷರಾದ ಎಚ್ ಡಿ ಬಳಿಗಾರ್ ಅವರು ಮುಟ್ಟಿ ಸಂಘವನ್ನು ಮತ್ತೆ ಮರಳಿ ಮರಳಿ ಬೆಳಕಿಗೆ ತರುವಲ್ಲಿ ಹೋರಾಟ ಮಾಡಿ ಸಮಾಜದ ಬಂಧುಗಳಿಗೆ ದೇಣಿಗೆ ಪಡೆದು ಸಂಘವನ್ನು ಅಭಿವೃದ್ಧಿಪಡಿಸಿ ನಮ್ಮೆಲ್ಲರನ್ನು ಬಿಟ್ಟು ದೈವಾಂಗೀನಾಗಿದ್ದಾರೆ ಮಾಜಿ ಅಧ್ಯಕ್ಷರಾದ ದಿವಂಗತ ಎಚ್ ಡಿ ಬಳಿಗಾರ್ ಅವರ ಆತ್ಮಕ್ಕೆ ಎರಡು ನಿಮಿಷ ಮೌನಚರಣೆ ಮಾಡುವುದರ ಮೂಲಕ ಮತ್ತೆ ನಮ್ಮ ಹೋಲಾರ್ ದೇವಸ್ನಲ್ಲಿ ಯಾರಾದರೂ ಕೇಳೋ ತಚ್ಚು ವೆಚ್ಚ ಹೇಳಿ ಅದು ಹೇಳ ಬಿಡ್ರಿ ಹೇಳ ಬಿಡ್ಲಾ ಹೇಳಿ ತಗೊಳ್ಳಿ ಇಲ್ಲ ಅದು ಸರಿ ಮಾಡಿ ಪ್ರತಿ ಪ್ರತಿ ಕೈದಲ್ಲಿ ಅದೆ ಹೇಳಿ ಅದು ಕೋಶದಿಂದ

ಜಮಾ ಖರ್ಚಿನ ತಕ್ಕೇ ಈ ರೀತಿ ಇರುತ್ತದೆ ಬ್ಯಾಂಕ್ ಖಾತೆ ಡಿ ಸಿ ಸಿ ಬ್ಯಾಂಕ್ ನೂರ ನಲ್ವತ್ತೇಳು ರೂಪಾಯಿ ಅಜೀವ ಸದಸ್ಯತ್ವ ಖಾತೆ ಸಂಘದ ಅಜೀ ಸ್ವತ್ತು ಖಾತೆ ಅದು ಇಲ್ಲ ದೇಣಿಗೆ ಸಂಘಕ್ಕಾಗಿ ಒಂದು ಲಕ್ಷ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತಾರು ಇತರೆ ಆದಾಯ ಖಾತೆ ಎಸ್ ಡಿ ಸಿ ಬ್ಯಾಂಕ್ನಲ್ಲಿ ಬಡ್ಡಿ ಒಂಬತ್ತು ರೂಪಾಯಿ ಒಟ್ಟು ಜಮಾ ಒಂದು ಲಕ್ಷ ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತೆರಡು ಬ್ಯಾ ಖರ್ಚು ಬ್ಯಾಂಕ್ ಖಾತೆ ಡಿ ಎಸ್ ಸಿ ಸಿ ಬ್ಯಾಂಕ್ ಐನೂರ ಮೂವತ್ತೈದು ಇತರೆ ವೆಚ್ಚಯ ಖಾತೆ ಸಂಘದ ನವೀಕರಣ ವೆಚ್ಚ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಎಪ್ಪತ್ತೊಂದು ಕೆನರಾ ಬ್ಯಾಂಕಿನ ವೆಚ್ಚ ನೂರ ನಲವತ್ತೇಳು ಸಾದಿಲ್ವಾರು ವೆಚ್ಚ ಹತ್ತು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು

ವಿದ್ಯಾರ್ಥಿ ನಿಲೆಯನ್ನ ಕಟ್ಟಡ ಮಾಡಲಿಕ್ಕೆ ಕೂಡ ಇದೇ ಸದಸ್ಯರು ಒಪ್ಪಿಗೆ ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ ನೂತನ ವಿದ್ಯಾರ್ಥಿ ನಿಲೆಯ ಕಟ್ಟಡ ಅಧ್ಯಕ್ಷರ ವಿಷಯಗಳು ಇದು ಸುಮಾರು ಹಳೆಯಪಟ್ಟಿದು

ಸಂಘದರು ಬಹಳ ಬುದ್ಧಿಯಿಂದ ಹೇಳಿದ್ದಾರೆ ಮೂರು ವರ್ಷಕ್ಕೆ ಈ ಸಂಘದ ನೂತನ ಮಂಡಳಿ ಬಂದು ಅನುಮತಿ ಕೊಡ್ಕೊಂಡು ಕೆಲಸ ಮಾಡಬಹುದಾಗಿದೆ ಸಂಘದ ಸದಸ್ಯರು ಅಧೀವ ಸದಸ್ಯ ಪಡೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಮಾಡಿದ ಪಾಯಿಗೆ ಈಗ ನಾನೆಲ್ಲ ಬರ್ತಾರೆ ಎರಡ್ ಸಾವಿರ ಬೇಡ ಪೋಷದಿಡಿ ಎರಡ್ ಸಾವಿರ ರೂಪಾಯಿ ಎಸ್ ಸರ್ ಮೂರು ಸರ್ ಮೊದಲ ಶಬ್ದಕ್ಕೆ 1000000 ನಷ್ಟು ಇದೆ ಎಸ್ ಸರ್ ಐದು ಸಾವಿರ ಶೇರುಗಳು ಸರ್ ನಿನ್ನ ರಹಸ್ಯದರ ಏನು ಏನು ಇಲ್ಲ ಇಲ್ಲ 아 h a ಯಾವುದೇ ನೋಂದಣಿ ಇಲ್ಲ ಹೊಸ ಕಮಿಟಿ ಬಂದ ಮೇಲೆ ಅವರು ಹೊಸ ಸದಸ್ಯ ನೋಂದಾಣಿಗೆ ಬೇರೆ ಮಾಡಿ ಅಪ್ಲಿಕೇಶನ್ ಕೊಡ್ತಾರೆ ನೋಂದಣಿ ಮಾಡ್ಕೋಬಹುದು

ಯಾವುದನ್ನು ನಾವು ಸಂಪ್ರೆಸ್ ಮಾಡಿ ಸರಿ ಮಾಡ್ತೀವಿ ಅನ್ನೋಕ್ಕಾಗಲ್ಲ ಕೆಟ್ಟದ್ದು ಏನಿದೆ ಗಿಡ ಅದನ್ನ ಹುಟ್ಟು ಮಾಡುತ್ತೆ ಅಂದ್ರೆ ಸುಮ್ಮನೆ ಮೇಲೆ ಕಲ್ಲು ಹಾಕಿ ಮಣ್ಣು ಮುಚ್ಚೋದ್ ಏನು ಉಪಯೋಗ ಇಲ್ಲ ಆ ಇಲ್ಲಿ ಹೊರಡ್ತಾ ಇದ್ದಾರೆ ನೀವು ಯಾವಾಗ ಎಲ್ಲಿವರೆಗೆ ಮುಚ್ಚ ಕುತ್ಕೀರ ಇಲ್ಲಿ ಹೊರಗೆ ಬಿಟ್ಟು ನೀವು ಆ ನೀವು ದೊಂಬಲ್ಸಕ್ ಆಗಲ್ಲ ಕಟ್ಟಡ ಒಂದು ದಿನ ಬೀಳೋದೇ ಇಲ್ಲಿ ಹುಡುಕಿ ಹೊಡೀತೀವಿ யு <Tribus> பு um ಅವನು ಹೊಟ್ಟೆ ಕಟ್ಟಿದೀವಿ ಸ್ವೀಕರಿಸಿದೀವಿ ಯಾಕೆಂದ್ರೆ ಅವನ್ನ ನಾವು ಚರ್ಚೆ ಮಾಡ್ತಾ ಹೋದ್ರೆ ಒಂದು ಗುರಿ ಇದೆಯಲ್ಲ ಅದು ಮುಟ್ಟಕ್ಕಾಗಲ್ಲ ನಮಗೆ ಗುರಿನೇ ಮುಖ್ಯ ಈಗ ಸಾಧನೆ ಮುಖ್ಯ ಈಗ ಸವಾಲುಗಳು ಮುಖ್ಯ ನಮಗೆ ಸಮಸ್ಯೆಗಳಲ್ಲ ಸಮಸ್ಯೆಗಳು ಕೊನೆಯವರೆಗೂ ಬರ್ತಾನೆ ಇರುತ್ತೆ ಅಂತ ಸಮಸ್ಯೆಗಳು ಯಾವ್ದಾವ್ದು ಗುಂಪುಗಳಿಂದ ಸಮಸ್ಯೆಗಳು ಬರ್ಬಹುದು ನಿನ್ನೆ ಕೆಲವೇ ಪ್ರಚಾರ ಆಗಿದೆ ರಪಗಾಂಟ ಆಗಿದೆ ಪತ್ರಿಕೆಗಳೆಲ್ಲರೂ ಬಂದಿದೆ ಚರ್ಚೆ ಮಾಡುವಾಗ ಅವನ್ನ ನಾವು ವಿಮರ್ಶೆ ಮಾಡೋದಕ್ಕೆ ಕೂತ್ರೆ ಆಗಲ್ಲ ಇದು ಒಂದು ಅಧಿಕೃತವಾದದ್ದು ರಚನಾತ್ಮಕ ಮನುಷ್ಯರಂತದ್ದು ಅಂತಹ ಸಂಘಟನೆಗಳು ಹೊರಗಡೆ ಏನಾದ್ರು ಇದ್ದರೆ ಅನಧಿಕೃತವಾಗಿ ಅವು ಮಾಡ್ಕೊಳ್ಳಿ ಅದಕ್ಕೆ ನಾವು ಹೆಸರೋದು ಬೇಡ ಇಲ್ಲಿ ಯಾವುದೇ ತಪ್ಪನ್ನು ಮನ್ನಿಸಿ ಏನೋ ಸಂವಿಧಾನಾತ್ಮಕ ಒಂದು ಸಂಘಟನೆ ಬರ್ತದೆ ಅದು ಯಾಕೆ ಹರೀಶ್ ಅವರು ಹೇಳಿದ್ದು ನಾವು ಚರ್ಚೆ ಮಾಡಿದ್ದೀವಿ ಕೂರ್ಸ್ಗಳನ್ನ ಗುಂಪುಗಳನ್ನ ಸಮಾನ ಮನಸ್ಗಳನ್ನ ಆಯ್ಕೆ ಮಾಡ್ಕೊಳೋಣ ಒಂದು ರಾಜಿ ಸಂಧಾನದ ಮೂಲಕ ಮಾಡೋಣ ಅದು ಮಾಡೋಣ ಮುಂದೆ ಅದು ಈಗ ಸಾಧ್ಯ ಇಲ್ಲ ಅದಕ್ಕೆ ಒಳ್ಳಿಗೆ ಮೊಳ್ಳಿನ ತೆಗಿಬೇಕನ್ನೋದಾದ್ರೆ ಉತ್ತರಕ್ಕೆ ಕೊಡ್ಬೇಕು ಅನ್ನೋದಾದ್ರೆ ಅದನ್ನು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಸಂಘಟನೆ ಮಾಡ್ಕೊಂಡೇ ಉತ್ತರ ಕೊಡಬೇಕು ದೊಂಬಿ ಹೋಗೋದ್ ಬೇಡ ಪತ್ರಿಕೆಯಲ್ಲಿ ಮರು ಉತ್ತರ ಕೊಡೋದು ಬೇಡ ಯಾರ ಪತ್ರ ಜಗಳ ಮಾಡೋದು ಬೇಡ ಏನು ಡಿ ಆರ್ ಆಫೀಸ್ ಬಂದಿದೆ ಅದು ಆಡಿಟ್ ತಪ್ಪಾಗಿದ್ರೆ ನಮ್ದೆಲ್ಲ ಜವಾಬ್ದಾರಿ ಅದು ಅದು ಡಿ ಆರ್ ಆಫೀಸ್ ನವರ ಜವಾಬ್ದಾರಿ ಅದು ತಪ್ಪಾಗಿರೋದು ಯಾವುದು ಪ್ರಿಂಟ್ ಮಾಡುವಾಗ ತಪ್ಪಾಗಿದೆ ಅದು ಡ್ರಾಫ್ಟ್ ಮಾಡಬೇಕಿತ್ತು ಸಂಬಂಧಪಟ್ಟವರು ಅದು ತಿದ್ದಬೇಕಿತ್ತು ತಿದ್ದ ಮುಖ್ಯ ಅಂದ್ರೆ ಇಪ್ಪತ್ತು ತಪ್ಪು ಸಿಗುತ್ತೆ ಅದು ಮುಖ್ಯ ಅಲ್ಲ ನಮಗೆ ಆಡಿಟ್ ನಲ್ಲಿ ತಪ್ಪಾಗಿದ್ರೆ ಅದು ಸಂಘ ತಪ್ಪಲ್ಲ ಡಿಪಾರ್ಟ್ಮೆಂಟ್ ಕೇಳಿದ ಮಾಹಿತಿಯನ್ನ ಕೊಡೋ ಕೆಲಸ ಸಂಘ ತಪ್ಪ ಪರಿಶೀಲನೆ ಮಾಡಿ ಸರಿ ಇದೆಯೋ ಇಲ್ಲೋ ಅಂತ ಅಪ್ರೂವ್ ಮಾಡೋ ಕೆಲಸ ಅಲ್ಲಿ ಸಂಘಟನೆ ಆಫೀಸ್ ಅವ್ರು ಮಾಡ್ತಾರೆ ಅವರಿಂದ ಬಂದಿದೆಯಾ ಆಡಿಟ್ ವರದಿ ಕೊಟ್ಟಿದಾರ ಆಡಿಟ್ ವರದಿಯಲ್ಲಿ ತಪ್ಪಾಗಿದ್ರೆ ಅವರೇ ಉತ್ತರ ಕೊಡ್ಬೇಕು ಆಯ್ತಾ ಆ ಲೆಕ್ಕ ಪತ್ರಿಕೆ ತಪ್ಪು ಕೊಟ್ಟು ಇಲ್ಲಿ ದಾಖಲಾತಿ ಇಟ್ರೆ ಈ ತಪ್ಪು ಲೆಕ್ಕಾಚಾರಗಳನ್ನ ಪರಿಶೀಲನೆ ಮಾಡಬೇಕಾಗಿದ್ದು ಡಿಪಾರ್ಟ್ಮೆಂಟ್ ಅಲ್ವಾ ಅಂತ ತಪ್ಪುಗಳಿಗೆ ಉತ್ತರದ ಮರಗಿನ ಗುಂಪುಗಳಿಗೆ ಕೊಡಬೇಕಾಗಿಲ್ಲ ಇನ್ನೊಂದು ಉತ್ತಮವಾಗಿರುವಂತ ಸಂಘಟನೆಯನ್ನು ಕಟ್ಟ ಕಟ್ಟಣ ಅದನ್ನು ಕಾನೂನಾತ್ಮಕವೇ ಮಾಡೋಣ ಚುನಾವಣೆಗಳ ಮೂಲಕ ಆಯ್ಕೆ ಮಾಡೋಣ ಆ ಸಂಘಕ್ಕೆ ತಾವೆಲ್ಲರೂ ಬೆಂಬಲ ಕೊಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಮ್ಮ ಬೆಂಬಲ ಇರಲಿ ಸಂಘ ಬೆಳೆಸಿದ್ರೆ ಮಾತ್ರ ಸಂಘಟನೆ ಇದ್ರೆ ಮಾತ್ರ ನಾವೇನಾದ್ರು ಸಾಧನೆ ಮಾಡಕ್ಕಾಗ ದಯಮಾಡಿ ಅಂತ ಸಂಘಟನೆಗೆ ತಾವೆಲ್ಲರೂ ಕೂಡ ಮನಸ್ಪೂರಕವಾಗಿ ಸಾಧನೆ ಕೊಡುತ್ತೀ